ವೀವರ್ಸ್ ಕಾಲೋನಿಯಲ್ಲಿ ಚಿಗುರು ಯುವ ಪ್ರತಿಷ್ಠಾನದ ನೇತೃತ್ವದಲ್ಲಿ ವಿನಾಯಕ ದೇವಾಲಯದ ಮುಂಭಾಗ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಪುನೀತ್ ಭಾವಚಿತ್ರವನ್ನು ಪ್ರತಿಷ್ಠಾಪಿಸಿ ಹೂಗಳಿಂದ ಸಿಂಗರಿಸಿ ಮಾಜಿ ವೈಸ್ ಚೇರ್ಮನ್ ರಾಜಣ್ಣ, ಮುಖಂಡರಾದ ಟಿ ನಾರಾಯಣ್ ಮತ್ತು ಮಕ್ಕಳು, ಹಿರಿಯರು, ಮಹಿಳೆಯರೆಲ್ಲರೂ ಸೇರಿ ಪುನೀತ್ ಅವರಿಗೆ ಪುಷ್ಪನಮನ ಸಲ್ಲಿಸಲಾಯಿತು.
ನಮ್ಮ ನೇಕಾರ ನಗರದ ಸಮಸ್ತ ಎಲ್ಲ ಜನತೆಗೂ ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ನೇಕಾರ ನಗರದ ಥ್ರೆಡ್ಡಿ ವಾರಿಯರ್ಸ್ ಮತ್ತು ಯುವಚಗರು ಪ್ರತಿಷ್ಠಾಪನಾ ಈ ಒಂದು ತಂಡ ಬಹಳ ಅದ್ಧೂರಿಯಾಗಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಸಾರ್ವಜನಿಕರೊಂದಿಗೆ ಸೇರಿ ಬಹಳ ಅದ್ಭುತವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಆಚರಣೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಚಿಗುರು ಯುವ ಪ್ರತಿಷ್ಠಾಪನಾ ತಂಡದ ಸಕಲರಿಗೂ ಮತ್ತು ಥ್ರೆಡ್ಡಿ ವಾರಿಯರ್ಸು ಸಂಸ್ಥೆಗೂ ಅನಂತ ಅನಂತ ಧನ್ಯ ಧನ್ಯವಾದಗಳು.
ಆ, ನಮಸ್ತೆ ಸ್ನೇಹಿತರೆ, ಚಿಗುರು ಯುವ ಪ್ರತಿಷ್ಠಾನ ತಂಡದಿಂದ ಈ ದಿನ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನೋತ್ಸವವನ್ನು ಆ, ಸರಳವಾಗಿ ಮತ್ತು ಎಲ್ಲ ಒಂದು ಸಾರ್ವಜನಿಕರ ಒಂದು ನಮ್ಮ ವ್ಯೂವರ್ಸ್ ಕಾಲೋನಿ ಇರುವಂಥ ಜನತೆಯ ಒಂದು ನೇತೃತ್ವದಲ್ಲಿ ಈ ದಿನ ಒಂದು ಈ ಒಂದು ಪುನೀತ್ ರಾಜ್ಕುಮಾರ್ ಅವರ ಒಂದು ಭಾವಚಿತ್ರವನ್ನು ಇಟ್ಟು ನಾವು ಪುಷ್ಪನಮನ ಮಾಡಿದ್ದೀವಿ. ಒಬ್ಬ ವ್ಯಕ್ತಿ ಏನು ಸಾಧನೆ ಮಾಡಿದ್ದಾನೆ ಅನ್ನೋದು ಆ ವ್ಯಕ್ತಿ ಇದ್ದಾಗ ಗೊತ್ತಾಗುತ್ತೆ ಇಲ್ಲ ಗೊತ್ತಿಲ್ಲ, ಆದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರನ್ನ ನೋಡಿದಾಗ ಗೊತ್ತಾಗ್ತಾ ಇದೆ. ಅವರು ಮಾಡಿರುವಂಥ ಸಾಧನೆ ಮತ್ತು ಅವರು ಸಾಮಾಜಿಕ ಸೇವೆ ಆಗಿರ್ಬೋದು ನಮಗೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಿದೆ. ಪ್ರತಿಯೊಬ್ಬರು ಕೂಡ ಅವರ ಒಂದು ಅವ್ರು ಮಾಡ್ತಾ ಇರುವಂಥ ಸಾಮಾಜಿಕ ಕಳಕಳಿ ಕಾರ್ಯಕ್ರಮಗಳನ್ನೆಲ್ಲರೂ ಕೂಡ ನಾವು ಇನ್ನು ಮುಂದೆನೂ ಕೂಡ ಅದೇ ರೀತಿ ಪಾಲಿಸ್ಕೊಂಡು ಹೋಗೋಣ ಅಂತ ಈ ನಮ್ಮ ಚಿಗುರು ಯುವ ಪ್ರತಿಷ್ಠಾನ ತಂಡದ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ಇವತ್ತೇನೆಂದರೆ ನಮ್ಮ ಪುಣ್ಯಾತ್ಮ ಪುಣ್ಯಾತ್ಮ ಅಂತಲೇ ಹೇಳ್ಬೋದು, ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಇವತ್ತು. ಈ ಸಂದರ್ಭದಲ್ಲಿ ಈ ದೇವರುಗಳೆಲ್ಲ ಒಂದು ಸ್ವಾರ್ಥಿ ಅನ್ನೋದು ನಿಜ ಆಗಿದೆ. ಯಾಕಂದರೆ ಈ ದೇವಸ್ಥಾನಕ್ಕೆ ಹೋಗಿ ಕಾಣದೇ ಇರೋಂಥ ದೇವ್ರನ್ನ ನಾವು ಮುಗಿತೀವಿ, ಬೇಡ್ತೀವಿ. ಆದರೆ ಇಲ್ಲೇ ನಮ್ಮ ಕಣ್ಣು ಮುಂದೆ ಕಾಣೋಂಥ ದೇವರು ಇವ್ರನ್ನ ಭೂಮಿ ಮೇಲೆ ಎಷ್ಟೋ ಕಳ್ಳರು, ಕಾಕರು, ಸುಳ್ಳರು, ಕೊಲೆಗಾರರು, ದಡೋರೆ ದರೋಡೆಗಾರರೆಲ್ಲ ಇರೋಂಥ ಈ ಭೂಮಿಯಲ್ಲಿ ಅವ್ರಿಗೆಲ್ಲ ಜಾಗ ಇದೆ. ಇಂಥ ಒಂದು ಪುಣ್ಯಾತ್ಮನಿಗೆ ಇವತ್ತು ಈ ಭೂಮಿಯಲ್ಲಿ ಜಾಗ ಇಲ್ಲ. ಇದರಿಂದ ಈ ದೇವ್ರನ್ನ ಇಡೀ ಕರ್ನಾಟಕನೇ ಬೈಕೊಳ್ಳುತ್ತೆ. ಯಾಕಂದರೆ ಇಂಥ ಒಂದು ನಡೆದಾಡೋಂಥ ದೇವರು, ಕಣ್ಣು ಮುಂದೆ ಕಾಣುವಂಥ ದೇವರು, ಕೈಗೆ ಸಿಗೋವಂಥ ದೇವರು ಇವತ್ತು ನಮ್ಮಲ್ಲಿ ಇಲ್ಲ. ಇದು ಎಲ್ರಿಗೂ ತುಂಬ ದೊಡ್ಡ ಒಂದು ಆಘಾತಕ ಆಘಾತಕರವಾದ ವಿಷಯ. ನಮ್ಮ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ದಿನ ಇವತ್ತು ಪ್ರತಿಯೊಬ್ಬರು ಮನೆಯಲ್ಲೂ ಆಚರಿಸ್ತಿರ್ತಾರೆ ಮತ್ತು ಪ್ರತಿಯೊಂದು ಬೀದಿಯಲ್ಲೂ ಆಚರಿಸ್ತಿರ್ತಾರೆ. ಅದೇ ರೀತಿ ಸರಳವಾಗಿ ನಾವು ಆಚರಿಸ್ತಿದ್ವಿ. ಪುನೀತ್ ರಾಜ್ಕುಮಾರ್ಗೆ ಜೈ.
ಈ ಸಮಯದಲ್ಲಿ ಅನ್ನದಾನವನ್ನು ಮಾಡಿ ಅವರ ಭಾವಚಿತ್ರದ ಮುಂಭಾಗ ಕೇಕ್ ಕತ್ತರಿಸುವುದರ ಮೂಲಕ ಪುನೀತ್ ಅವರು ಎಂದೆಂದಿಗೂ ಅಮರ ಎಂದು ಜೈಕಾರ ಹಾಕಲಾಯಿತು.
ಜೈ ಜೈ ಜೈ.